ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರು ಫೈನಲ್ ತೀರ್ಮಾನ ಮಾಡ್ತಾರೆ ಚರ್ಚೆ ಆಗ್ತಾ ಇದೆ ಸರ್ ನನಗೆ ಇವತ್ತು ಪೂಜೆ ಮಾಡೋದು ನಿಜ ಅಲ್ಲ ನಾನು ಜೈಲಿಗೆ ಹೋದಾಗ ಆ ನನ್ನ ತಾಯಿಂದೀರು ಇಡೀ ರಾಜ್ಯದಲ್ಲಿ ತಾಯಂದಿರು ಯುವಕರು ಹಿರಿಯರು ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾನು ಜೈಲಿನಿಂದ ಯಾವತ್ತೀಚೆ ಬರ್ತೀನಿ ಬರ್ತೀನಂತ ಅವತ್ತು ದುಡಿದಂಥ ಶ್ರಮ ಪಟ್ಟಿದೆಯಲ್ಲ ಅದನ್ನು ನಾನು ಮರಲಿಕ್ಕೆ ಸಾಧ್ಯ ಇದು ಮುಖ್ಯ ಅಲ್ಲ ಆಮೇಲೆ ನಾನು ಜೈಲಿಂದ ಈಚೆ ಬಂದಾಗ ಆ ಬಿ ಜೆ ಪಿ ಬಿಸಿಲಿ ಆ ಬಿ ಜೆ ಪಿ ಸರ್ಕಾರದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಈ ರಾಜ್ಯದಲ್ಲಿ ಅಷ್ಟಿದ್ರೂ ಕೂಡ ಪೊಲೀಸವರು ತ್ರಿಟರ್ನ್ ಮಾಡಿದ್ರು ರಕ್ಷಣಾ ವೇದಿಕೆಯವರ ಧಾರಾಣಗೊಳಕ್ಕೆ ಹೋಗಿ ಅವನ ಭಾಸ್ಕರಾವ್ರು ತ್ರಿಟರ್ನ್ ಮಾಡ್ತಾನೆ ಏ ನೀವು ಮಾಡಬೇಡ ಅಂತ ಬೇರೆಯವ್ರು ಮಾಡ್ತಾರೆ ಚೀಫ್ ಮಿನಿಸ್ಟರು ಆಗಿ ನನ್ನ ತೆರಳಿದಂಥ ಕುಮಾರಸ್ವಾಮಿ ಚಟ್ ಮಾಡಿದಲ್ಲಿ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಬೇರೆ ಬೇರೆಯವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ ಕೆಲವು ಸ್ವಾಮಿಗಳು ಬರಲೇ ಇಲ್ಲ ಕೆಲವು ಸ್ವಾಮಿಗಳು ಬಂದರು ಭಾಳ ಜನ ಎಲ್ಲ ಬಂದು ಬೇರೆ ಎಲ್ಲ ಬಂದು ಮನೆಗಳಿಗೆ ಬಂದು ನನ್ನ ಮನೇಲಿ ನನ್ನ ವೈಫ್ ಹತ್ರ ನನ್ನ ಮಕ್ಕಳ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗಿದ್ದೆಲ್ಲ ಇದೆ ಅವತ್ತೆಲ್ಲ ಪೂಜೆ ಮಾಡ್ಕೊಂಡು ಅರ್ಕೆ ಇನ್ನೂ ನನ್ನ ತಿರ್ಕಿ ತೀರ್ಸೋಕಾಗ್ತಾರೆ ಎಷ್ಟೋ ಅರ್ಕೆಗಳು ಅವತ್ತು ಮುಖ್ಯ ಇವತ್ತು ಬಿಡಿ ಇವತ್ತೆಲ್ಲ ನಾನು ಸಬ್ ಸಿ ಎಮ್ ಆಗಿದ್ದೀನಿ ಪಕ್ಷದ ಅಧ್ಯಕ್ಷ ಇದ್ದೀನಿ ಬೇರೆ ವಿಚಾರ ಆ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಚಪ್ಪಲಿ ಹಾಕಿರ್ಲಿಲ್ಲ ನನಗೆ ಇವತ್ತು ನನ್ನ ನಿಂತಿದೆ ಹಾಕಿರೋದಲ್ಲ ಜೈಲು ಹತ್ರ ಬಂದು ನನ್ನ ಕಾಯ್ಕೊಂಡು ನಿಂತ್ಕೊಳ್ಳೋರು ನಾನು ಹೊರಗಡೆ ಬರ್ಬೇಕಾದ್ರೆ ಇ ಡಿ ಆಫೀಸ್ ಹತ್ರ ಬಂದು ಕಾಯ್ಕೊಂಡಿರೋರು ಡಿ ಕೋರ್ಟ್ ಹತ್ರ ಬಂದು ಕಾಯ್ಕೊಂಡು ಕೊಟ್ಟಿವರು ಚಪ್ಪಲಿನೇ ಯಾವ್ದು ಇಲ್ಲ ಅಂಥವರೆಲ್ಲ ಡೆಲ್ಲಿಗೆ ಫ್ಲೈಟಲ್ಲಿ ಬಂದು ನಾನು ಮತ ತೋರಿಸ್ಬೇಕು ಅಂತ ನನಗೆ ಆತ್ಮಧೈರ್ಯ ಕೊಟ್ಟವಲ್ಲ ಅದು ಸರ್ ಇವತ್ತು ಫೈನಲ್ ಆಗುತ್ತೆ ಫೈನಲ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲಪ್ಪ ನಾನೇನು ಕೇಳಿಲ್ಲ ನನಗೆ ನಾನು ಚೀಫ್ ಮಿನಿಸ್ಟರ್ ಮಾಡಿ ಅಂತಲೂ ನಾನು ಇದು ನಮ್ಮ ಐದಾರು ಜನ ದುಡ್ಡಿನ ವ್ಯಾಪಾರ ನಾನು ಇದನ್ನು ಬೈರೋಂಗ ನಾನು ಮಾತಾಡೋದು ನಾನು ನಂಬಿರೋದು ನನ್ನ ನಮ್ಮ ಆತ್ಮಸಾಕ್ಷಿ ನಮ್ಮ ಆತ್ಮಸಾಕ್ಷಿಗೆ ನಾವೆಲ್ಲ ಕೆಲಸ ಮಾಡಬೇಕು ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷನ ವೀಕ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷ ಇದ್ದರೆ ನಾವು ಕಾರ್ಯಕರ್ತ ಇದ್ದರೆ ನಾವು ಸೊ ನಮ್ಮ ನಾಯಕರುಗಳಿಗೆ ನಮ್ಮ ಸಿ ಎಮ್ ಹೇಳಿದ್ದಾರೆ ಅವರು ಹಿರಿಯರು ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ ಇನ್ನ ನೆಕ್ಸ್ಟ್ ಬಜೆಟ್ ಮಂಡಿಸ್ತೀನಿ ಅಂತ ಹೇಳ್ತಾರೆ ಬಹಳ ಸಂತೋಷ ಅಪೋಸಿಷನ್ ಲೀಡರ್ ಆಗಿದ್ದಾರೆ ಅವರು ದುಡಿದಿದ್ದಾರೆ ಅವರು ಪಕ್ಷ ಕಟ್ಟಿದ್ದಾರೆ ಸೊ ನಾವೆಲ್ಲ ಸೇರಿ ಮುಂದಕ್ಕೆ ಇಪ್ಪತ್ತೆಂಟರ ಗುರಿ ನೋಡಿ ಇಪ್ಪತ್ತೊಂಬತ್ತರ ಗುರಿ ನಾವು ನೋಡಬೇಕು ಅದು ನಮ್ ಬಹಳ ಮುಖ್ಯ ಎಲ್ಲರೂ ಕೂಡ ಸರ್ ಆತ್ಮವಿಶ್ವಾಸಕ್ಕೆ ನಡ್ಕೋತಾರೆ ಅನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮಗೆ ನಿಮ್ಮನ್ನ ಸಿಎಂ ಆಗಿ ನೋಡ್ಬೇಕು ಅಂತ ನಾಲ್ಕು ನಾನು ಯಾರು ಕೇಳಿದಪ್ಪ ನಾನು ಕೇಳಿದ ನಾನು ಎಲೆಕ್ಷನ್ ಟೈಮಲ್ಲಿ ಮಾದೇವಪುರ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ದೆ ನಾನು ಏಯ್ ನನ್ನ ಮಕ್ಕಾನೆ ಅಂತಲೂ ನಾನು ಕೇಳಿದೀನಿ ಎಲ್ಲರನ್ನು ಕೇಳಿದ್ದೀನಿ ಮಂಡ್ಯ ಕೇಳಿದ್ದೀನಿ ಎಲ್ಲ ಕೇಳಿದ್ದೆ ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ ಜನ ಓಟ್ ಕೊಟ್ಟವ್ರೆ ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ ನಾನು ಅಂತ ಅಂತಲ್ಲ ಎಲ್ಲ ನೂರ ಇನ್ನೂರಿಪ್ಪತ್ನಾಲ್ಕು ಜನ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ನಮ್ಕಿನ್ನ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸರ್ಕಾರ ತಂದಿರೋರು ಕಾರ್ಯಕರ್ತರು ಆಮೇಲೆ ನೆಕ್ಸ್ಟ್ ಲೀಡ್ರು ಎಮ್ ಎಲ್ ಎಗಳು ಫಲಾನುಭವಿಗಳು ಬಟ್ ಏನು ಇಲ್ವಲ್ಲ ನೋಡಿ ಇವರಿಗೆಲ್ಲ ಇಲ್ವಲ್ಲ ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿಲ್ವಲ್ಲ ಇವರೆಲ್ಲ ಎಲ್ಲ ಬಾವುಟ ಕಟ್ಟಿರೋರು ಬಡದ್ ಬಡದಾಡಿರೋರು ಕೇಸ್ ಹಾಕಿಕೊಂಡಿರೋರು ಎಲ್ಲ ಇವರೇ ಈಗ ಮೇಕೆದಾಟು ಯಾತ್ರೆ ಇವರೆಲ್ಲ ಮೇಕೆದಾಟು ಯಾತ್ರೆ ಪಾಪ ಯಾರು ಇರಲಿಲ್ಲ ಎಲ್ಲ ಬೇಡ ಅಂದ್ಬಿಟ್ರು ಏಯ್ ನಡೀತೀನಿ ಅಂತ ನಾನು ತೀರ್ಮಾನ ಮಾಡಿದೆ ನಾನು ಸಿದ್ದರಾಮಯ್ಯ ಇಬ್ಬರು ತೀರ್ಮಾನ ಮಾಡಿದೆ ಅದ್ಲೂ ರಾತ್ರಿ ಇವರೆಲ್ಲ ಎಷ್ಟು ಶ್ರಮಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋಯ್ ಹೋರಾಟ ಮಾಡಿದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೊಟ್ಟಿವೆ ಡಿ ಕೆ ಶಿವಕುಮಾರ್ ಅವರ ಶ್ರಮಕ್ಕೆ ಕೂಲಿ ಕೇಳ್ತೀರ ಅದು ನನಗೆ ಗೊತ್ತಿಲ್ಲ ಮಂತ್ರಿ ಆಗಕ್ಕೆ ಓಡಾಡ್ತಾ ಇದ್ದಾರೆ ಅಲ್ಲ ಅದ್ರ ಚುಚ್ಚಿದಾಗಿ ತಾವು ಕೂಡ ಸೇಮ್ ಆಗ್ಬೇಕು ಅಂತ ನೋಡ್ತೀರ ಸರ್ ನನಗ್ ಗೊತ್ತಿಲ್ಲ ಹೈಕಮಾಂಡ್ ನ ಭೇಟಿ ಮಾಡುವಂತ ನಾನು ಅವ್ರು ಯಾರ್ಗೂ ಫೋನ್ ಮಾಡಿಲ್ಲ ನಾನು ಯಾರ್ಗೂ ಕರೆದಿಲ್ಲ ನಾನು ಮಾತಾಡಿಲ್ಲ ನಾನು ಯಾಕೆ ಹೋದ್ರಿ ಅಂತಾನೂ ನಾನು ಕೇಳಕ್ ಹೋಗ್ತಾ ಇಲ್ಲ ನನಗೆ ಅವಶ್ಯಕತೆ ಸರ್ ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೋತಾರೆ ಅನ್ನುವಂತ ವಿಶ್ವಾಸ ಇದೆಯಾ ಸರ್ ಏನೇಳಿ ನಿಮಗೆ ನಾನು ಯಾಕೆ ಅದ್ರ ಮಾತಾಡಕ್ ಹೋಗ್ಲಿ ನೀವೇ ಎಲ್ಲ ಏನೇನೋ ಬರ್ದಿದ್ದೀರಿ ಸಂಪೂರ್ಣ ಬೆಂಬಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ ಸರ್ ನಾನು ಯಾರಿಗೂ ನಾನು ರಿಪ್ಲೈ ಮಾಡೋಕ್ಕೆ ತಯಾರಿಲ್ಲ ನಾನು ಅವ್ರು ಯಾರಿಗೂ ಸ್ಪೋಕ್ಸ್ ಮ್ಯಾನ್ ಅಲ್ಲ ಸೋಮಣ್ಣ ಕೂಡ